ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಪ್ರೀತಿಸಿ ಈ ದಿನವೂ ದೈವ ಶಕ್ತಿಯನ್ನು ಹೊಂದಲಿಕ್ಕೆ ಬಂದಿರುವಂಥ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಕರ್ತನಾದ ಯೇಸು ಕ್ರಿಸ್ತನು ತನ್ನ ರೆಕ್ಕೆಗಳ ಮರೆಯಲ್ಲಿಟ್ಟುಕೊಂಡು ನಿಮ್ಮನ್ನು ನನ್ನನ್ನು ಕಾಪಾಡಲಿ, ಸಹಾಯ ಮಾಡಲಿ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವಜನವೇ, ಈ ಲೋಕವು ಯಾವ ರೀತಿಯಾಗೆಂದರೆ ಕೆಟ್ಟತನಕ್ಕೆ ಕಾಲ, ಕೆಟ್ಟವರಿಗೆ ಕಾಲ, ಮಾತು ಬಲ್ಲವನಿಗೆ ಕಾಲ, ಜಗಳ ಮಾಡುವವರಿಗೆ ಕಾಲ. ಶಾಂತ ಸ್ವಭಾವದಲ್ಲಿದ್ದರೆ, ಒಳ್ಳೆಯತನದಲ್ಲಿದ್ದರೆ ಅದಕ್ಕೆ ಬೆಲೆಯೇ ಇಲ್ಲ ಎಂದು ಲೋಕವು ಅಂದುಕೊಳ್ಳುತ್ತದೆ. ಆದರೆ ದೇವರ ವಾಕ್ಯ ಏನೇಳುತ್ತದೆ ಗೊತ್ತಾ? ನೀವು ನಾನು ಕೆಟ್ಟತನವನ್ನ, ದುಷ್ಟತನವನ್ನ ನಾವು ಸೋತು ಹೋಗದೆ ಒಳ್ಳೆಯತನದಿಂದ ಅವರನ್ನು ಗೆಲ್ಲಬೇಕಂತೆ. ಇದು ಸಾಧ್ಯನಾ? ದೇವರ ವಾಕ್ಯ ಹೇಳುವಂತೆ ಈ ಲೋಕದಲ್ಲಿ ನಾವು ನಡೆಯಲಿಕ್ಕೂ ಕೆಟ್ಟವರನ್ನು ಮಾರ್ಪಡಿಸಲಿಕ್ಕೂ ಸಾಧ್ಯನಾ? ಅಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು, ಏಟಿಗೆ ಏಟು, ಮಾತಿಗೆ ಮಾತು ಅನ್ನುವಂಥ ಈ ಲೋಕದಲ್ಲಿ ನಿಜವಾಗಿಯೂ ನಾವು ಮಾರ್ಪಡಿಸಲಿಕ್ಕೆ ಸಾಧ್ಯವಾಗುತ್ತದ? ದೇವರ ವಾಕ್ಯ ಏನು ಹೇಳುತ್ತದೆ? ಪ್ರೀತಿ ಜನರು, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಇಪ್ಪತ್ತನೆಯ ಇಪ್ಪತ್ತೊಂದನೆಯ ವಾಕ್ಯದಲ್ಲಿ, ಹಾಗಾದರೆ ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟಕ್ಕೆ ಬಡಿಸು, ಬಾಯಾರಿದ್ದರೆ ಕುಡಿಯುವುದಕ್ಕೆ ಕೊಡು, ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆಯತನದಿಂದ ಕೆಟ್ಟತನವನ್ನ ಸೋಲಿಸು ಎಂದು ಹೇಳುತ್ತಾ ಇದೆ. ಇದು ನನ್ನ ಮಾತಲ್ಲ, ಇದು ದೇವರ ವಾಕ್ಯ ಹೇಳುತ್ತಾ ಇದೆ. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆಯತನದಿಂದ ಕೆಟ್ಟತನವನ್ನು ಸೋಲಿಸು ಎಂದು ಹೇಳುತ್ತಾ ಇದೆ. ಲೋಕವು ಹೇಳಿಕೊಡುವ ರೀತಿ ಬೇರೆ, ಬೈಬಲ್ ಬೋಧಿಸುವ ಬೋಧನೆಯೇ ಬೇರೆ. ಯಾವಾಗಲೂ ತಪ್ಪು ಮಾಡಿದವರನ್ನ ಬಿಟ್ಟು ನಮಗೇ ವಾಕ್ಯ ಹೇಳಿಕೊಡುತ್ತದೆ, ನೀನೇ ಕ್ಷಮಿಸು, ನೀನೇ ಪ್ರೀತಿಸು, ನೀನೇ ಹೊಂದಾಣಿಕೆಯಿಂದ ಹೋಗು ಎಂದು ಹೇಳುತ್ತಾ ಇರ್ತದೆ. ಹಾಗಾದರೆ ಈ ರೀತಿ ನಮ್ಮನ್ನು ಹೊಂದಾಣಿಕೆಯಲ್ಲಿ ಹೋಗು, ಪ್ರೀತಿಯಲ್ಲಿ ಹೋಗು, ಕ್ಷಮೆಯಲ್ಲಿ ಹೋಗು ಎಂದು ಹೇಳುವುದು ದೇವರ ವಾಕ್ಯ ತಪ್ಪ, ಅದು ಸರಿನಾ ಎಂದು ಹೇಳುವಾಗ ಲೋಕದಲ್ಲಿ ಹೇಳುತ್ತಾರೆ ಏನಂದ್ರೆ, ಶಿಷ್ಟ ರಕ್ಷಕ ಶಿಷ್ಟ ರಕ್ಷಕ ದುಷ್ಟ ಸಂಹಾರಕ ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೆಯವರನ್ನ ಕಾಪಾಡಿ ಕೆಟ್ಟವರನ್ನ ಕೊಲ್ಲು ಅಂತ ಹೇಳುತ್ತದೆ. ಹಾಗಾದರೆ ಒಳ್ಳೆಯವರು ಯಾರಿದ್ದಾರೆ? ಒಂದು ವೇಳೆ ಲೋಕದಲ್ಲಿ ಕೆಟ್ಟವರನ್ನೆಲ್ಲ ಕೊಲ್ಲುತ್ತಾ ಹೋದರೆ ಉಳಿದವರು ಯಾರು? ಆದರೆ ಯೇಸು ಸ್ವಾಮಿಯ ಪ್ರೀತಿ ಬೇರೆದಾಗಿದೆ. ಕೆಟ್ಟತನ ಇದೆ, ಕೆಟ್ಟತನಕ್ಕೆ ನಾವು ಸೋತು ಹೋಗಬಾರದು. ಬದಲಾಗಿ ಕೆಟ್ಟತನವನ್ನ, ಕೆಟ್ಟವರನ್ನ ನಾವು ಒಳ್ಳೆಯವರಾಗಿ ಒಳ್ಳೆಯತನದಿಂದ ನಾವು ಗೆಲ್ಲಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೋಡಿ, ದೇವರ ವಾಕ್ಯ ಹೇಳಿಕೊಡುವಂಥದ್ದೇನೆಂದರೆ, ನಾವು ಮಾತಾಡುವ ಮಾತು, ನಮ್ಮ ನಡವಳಿಕೆ, ನಮ್ಮ ಜೀವಿತ ಹೇಗಿರಬೇಕೆಂದರೆ, ನಮ್ಮ ಶತ್ರು, ನಮಗೆ ಸಮಸ್ಯೆ ಮಾಡುವ ವ್ಯಕ್ತಿ, ನಮಗೆ ವಿರೋಧವಾಗಿ ನಡ್ಕೊಳ್ಳುವ ವ್ಯಕ್ತಿ, ನಮಗೆ ಕೆಟ್ಟದ್ದನ್ನು ಬಯಸುವಂಥ ವ್ಯಕ್ತಿ, ಆ ವ್ಯಕ್ತಿಯ ತಲೆಯ ಮೇಲೆ ಕೆಂಡಗಳನ್ನು ಸುರಿಯುವಂತೆ ಮಾಡಬೇಕಂತೆ. ಹೇಗೆ ಸಾಧ್ಯ? ನಮ್ಮ ಶತ್ರುವಿನ ಮೇಲೆ ಇಲ್ಲವೇ ನಮಗೆ ವಿರೋಧ ಮಾಡುವಂಥ, ನಮಗೆ ಕೆಟ್ಟದ್ದನ್ನು ಬಯಸುವಂಥ ವ್ಯಕ್ತಿಯ ತಲೆ ಮೇಲೆ ಕೆಂಡಗಳನ್ನು ಸುರಿಯುವಂತೆ ಮಾಡುವುದಕ್ಕೆ ಹೇಗೆ ಸಾಧ್ಯ ಆಗ್ತದೆ? ಕೆಟ್ಟತನವನ್ನು ನಾವು ಗೆಲ್ಲುವುದಕ್ಕೆ ಹೇಗೆ ಸಾಧ್ಯವಾಗ್ತದೆ? ಅದಕ್ಕೆ ದೇವರ ವಾಕ್ಯವು ಅನೇಕ ಸಲಹೆಗಳನ್ನು, ಸೂಚನೆಗಳನ್ನು ಕೊಡುತ್ತದೆ. ಆ ಸಲಹೆ ಸೂಚನೆಗಳನ್ನು ನಾವು ತಿಳಿದುಕೊಳ್ಳುವಾಗ ಆರಂಭದಲ್ಲಿ ನಮ್ಮ ಆಲೋಚನೆಗಳಿಗೆ, ನಮ್ಮ ತ್ಯಾಗಕ್ಕೆ, ನಮ್ಮ ಪ್ರೀತಿಗೆ ಬೆಲೆಯೇ ಇರುವುದಿಲ್ಲ. ತಾಳಿಕೊಂಡಾಗ, ತಗ್ಗಿಸಿಕೊಂಡಾಗ ನಮ್ಮನ್ನ ಬಲಹೀನರೆಂದುಕೊಳ್ಳುತ್ತಾರೆ, ನಮಗೆ ಯಾವ ಯೋಗ್ಯತೆ ಇಲ್ಲೆಂದುಕೊಳ್ಳುತ್ತಾರೆ, ನಮಗೆ ಗೊತ್ತಿಲ್ಲ ಎಂದುಕೊಳ್ಳುತ್ತಾರೆ. ಆದರೆ ದೇವರು ಹೇಳ್ತಾರೆ, ನೀವು ಅವರ ತಲೆಯ ಮೇಲೆ ಕೆಂಡಗಳನ್ನು ಸುರಿದ ಹಾಗೆ, ಕೆಂಡಗಳನ್ನು ಕೂಡಿಸಿಟ್ಟ ಹಾಗೆ ಮಾಡಬೇಕು. ಕೆಟ್ಟತನಕ್ಕೆ ನೀವು ಸೋತು ಹೋಗ್ಬೇಡ್ರಿ. ಎಷ್ಟು ಹಿಂಸೆಯನ್ನು ಕೊಡ್ತಾರೋ, ಎಷ್ಟು ವಿರೋಧವನ್ನು ಮಾಡ್ತಾರೋ, ಎಷ್ಟು ಪ್ರಯಾಸವನ್ನು ನಿಮಗೆ ಕೊಡುತ್ತಾರೋ, ನೀವು ಅವರ ಹಾಗೆ, ಇವರು ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳಿಬಿಟ್ಟು ನನ್ನ ತಲೆ ಮೇಲೆ ಹತ್ತಾ ಇದ್ದೀರಲ್ವಾ, ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳಿ ಮಾತಾಡ್ತಾನೆ ಇದ್ದೀರಲ್ವಾ, ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳಿ ನನ್ನ ಮೇಲೆ ಮೇಲೆ ಬರ್ತಾ ಇದ್ದೀರಲ್ವಾ, ನಾನು ಇನ್ನು ಮೇಲೆ ಹಂಗೆ ನಿಂತ್ಕೊಳ್ತೀನಿ, ನಾನು ನಿನ್ನ ಹಾಗೆ ಬದಲಾಗ್ತೀನಿ, ನಾನು ಕೆಟ್ಟೋಗ್ತೀನಿ, ನಾನು ಇಷ್ಟ ಬಂದ ಹಾಗೆ ಮಾಡ್ತೀನಿ ಅಂತ ಹೋದರೆ ಅವರು ಕೆಟ್ಟೋಗಿದ್ದಾರೆ. ನಾವು ಒಳ್ಳೆಯತನದಲ್ಲಿದ್ದೀವಿ, ಅವರ ಮೇಲೆ ನಾವು ಚಾಲೆಂಜ್ ಮಾಡಿ ನಾವು ಕೆಟ್ಟತನಕ್ಕೆ ಹೋಗ್ಬಿಟ್ರೆ ಮತ್ತೆ ಅದಕ್ಕೆ ಪ್ರಯೋಜನ ಏನಿದೆ? ಅದಕ್ಕೆ ದೇವರು ಹೇಳ್ತಾನೆ, ಮಕ್ಕಳೇ, ನಿಮ್ಮನ್ನು ನಾನು ಆರಿಸಿ ಪರಿಶುದ್ಧ ಮಾಡಿ ತಾಳ್ಮೆಯನ್ನು ಕೊಟ್ಟು ಕ್ಷಮಿಸು ಎಂದು ಹೇಳಿ, ಪ್ರೀತಿಸು ಎಂದು ಹೇಳಿ, ತಗ್ಗಿಸಿಕೋ ಎಂದು ಹೇಳಿ ಯಾಕೆ ನಿಮ್ಮನ್ನು ಕರೆದನು ಗೊತ್ತಾ? ಈಗಾಗಲೇ ಅವರು ದುಷ್ಟನ ಮಾತುಗಳನ್ನು ಕೇಳಿ ಕೆಟ್ಟು ಹೋಗಿದ್ದಾರೆ. ನೀವಾದರೂ ಹಾಗೆ ಕೆಟ್ಟು ಹೋಗದೆ ಒಳ್ಳೆಯತನದಿಂದ ನೀವು ಕೆಟ್ಟತನವನ್ನು ಸೋಲಿಸಬೇಕೆಂದು ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ ಎಂದು ದೇವರು ಹೇಳ್ತಾ ಇದ್ದಾರೆ. ನೋಡಿ, ದೇವರು ಬಲಹೀನರನ್ನ ಆರಿಸಿಕೊಂಡು ಬಲಿಷ್ಠರನ್ನ ಜಯಿಸುವುದಕ್ಕೆ ಬಿಡ್ತಾನಂತೆ.
ಬಡವರನ್ನು ಆರಿಸಿಕೊಂಡು ಐಶ್ವರ್ಯವಂತರನ್ನು ಅವಮಾನಪಡಿಸುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ದಿನ ಎಷ್ಟೋ ಜನರು ದೇವರನ್ನು ಕಂಡುಕೊಂಡಿಲ್ಲ, ದೇವರನ್ನು ತಿಳಿದುಕೊಂಡಿಲ್ಲ. ಅವರಿಗೆ ಜ್ಞಾನ ಇದೆ, ಹಣ ಇದೆ, ತಿಳುವಳಿಕೆ ಇದೆ, ಅವರಲ್ಲಿ ಸಾಧನೆ ಇದೆ, ಎಲ್ಲವೂ ಇದೆ. ಆದರೆ ಅವರು ಮಾತ್ರ ಖಂಡಿತವಾಗಿ ಅವರು ಒಳ್ಳೆತನಕ್ಕೆ ಬರುವುದಿಲ್ಲ, ಕೆಟ್ಟತನದಲ್ಲಿ ಇರುತ್ತಾರೆ. ಈ ದಿನ ದೇವಜನವೇ, ಅವರು ಕೆಟ್ಟು ಹೋಗಿದ್ದಾರೆ ಎಂದು ಹೇಳಿ ನಾವು ಕೂಡ ಕೆಟ್ಟು ಹೋಗುವುದಲ್ಲ, ನಾವು ಒಳ್ಳೆಯತನದಿಂದ ಕೆಟ್ಟತನವನ್ನು ಗೆಲ್ಲಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಈ ವಾಕ್ಯದಲ್ಲಿ ಹೇಳಿಕೊಡ್ತಾ ಇದೆ, ನೀನೇನು ಮಾಡಬೇಕು? ಅವರ ತಲೆಯ ಮೇಲೆ ಕೆಂಡಗಳನ್ನು ಸುರಿದಂತೆ ಮಾಡಬೇಕಾದರೆ, ಕೆಟ್ಟತನವನ್ನು ನೀನು ಗೆಲ್ಲಬೇಕಾದರೆ, ನಿನ್ನ ಮನೆಯಲ್ಲಿರುವ ಕೆಟ್ಟವರನ್ನು ನೀನು ಗೆಲ್ಲಬೇಕಾದರೆ, ಅವರಿಗೆ ಎದುರಾಗಿ ನಿಂತು ಜಗಳ ಮಾಡಿ ಕೋಪ ಮಾಡಿಕೊಂಡು ಅವರ ರೀತಿಯಲ್ಲಿ ನೀವು ನಡಗೊಳ್ಳಕ್ಕೆ ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ಬದಲಾಗಿ ಅವರು ಅಂದರೆ ವೈರಿಗಳು ಇಲ್ಲ ಕೆಟ್ಟವರು ಹಸಿದಿದ್ದರೆ ಊಟ ಕೊಡಬೇಕು. ನೋಡಿ, ದೇವರ ವಾಕ್ಯ ಹೇಳ್ಕೊಡ್ತದೆ, ಬಾಯಾರಿದ್ದರೆ ಕುಡಿಯುವುದಕ್ಕೆ ಕೊಡಬೇಕು. ಅವನಿಗೆ ಯಾರು ಕೊಡ್ತಾರೆ? ಆತನಿಗೆ ಯಾರು ಕೊಡ್ತಾನೆ? ಅವನು ಕುಡಿತಾನೆ, ಅವನು ಕೆಟ್ಟವನು, ಅವನು ದಾರಿ ತಪ್ಪಿದ್ದಾನೆ, ಅವನು ವ್ಯರ್ಥವಾದ ಕೆಲಸ ಮಾಡ್ತಾನೆ. ಅದು ಬೈಯುವುದಕ್ಕೆ ಸುಲಭ ಆಗ್ತದೆ. ಆದರೆ ಅವರನ್ನ ಪ್ರೀತಿಸುವುದು, ಕ್ಷಮಿಸುವುದು, ಅವರಿಗೆ ಸೇವೆ ಮಾಡುವುದು ಸುಲಭದ ವಿಷಯ ಅಲ್ಲ. ಆದರೆ ನಿಮ್ಮ ಪ್ರಯತ್ನ ಒಂದಲ್ಲ ಒಂದು ದಿವಸ ಫಲಿಸುತ್ತದೆ. ಹೆಂಡತಿಯಾಗಿ ಗಂಡನಿಗೆ ಸೇವೆ ಮಾಡುತ್ತಾ, ಅವರು ಕೆಟ್ಟು ಹೋಗಿದ್ದರೂ ಗೊತ್ತಿದ್ದರೂ ಕೂಡ ಅವರನ್ನು ವಿರೋಧಿಸದೆ ಅವರನ್ನು ಪ್ರೀತಿ ಮಾಡುತ್ತಾ ಇರುವ ನಿಮ್ಮ ಪ್ರೀತಿ ಖಂಡಿತವಾಗಿ ಗೆಲ್ಲುತ್ತದೆ. ಹೌದು, ಅವರು ಮಾಡುತ್ತಿರುವುದು ತಪ್ಪು ಎಂದು ನಾವು ತಿಳಿಸಬೇಕು. ಆದರೆ ದ್ವೇಷ ಮಾಡಿ ಅವರ ಹಾಗೆ ನಾವು ಕೂಡ ಕೆಟ್ಟವರಾಗುವುದಲ್ಲ. ಬದಲಾಗಿ ನಮ್ಮ ಒಳ್ಳೆಯತನದಿಂದ ಕೆಟ್ಟತನವನ್ನು ನಾವು ಗೆಲ್ಲಬೇಕು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಸುಲಭ ಅಲ್ಲ ದೇವಜನವೇ, ಇದು ಬಹಳ ಬಹಳ ಪ್ರಯಾಸಕರವಾದದ್ದು. ಯಾಕೆಂದರೆ ಕೆಟ್ಟವರು ಹುಬ್ಬಿಕೊಂಡು ಇನ್ನೂ ಗರ್ವಿಷ್ಠರಾಗಿ ಹೋಗ್ತಾ ಇರ್ತಾರೆ. ನಾವೆಷ್ಟು ಹತ್ತಿರಕ್ಕೆ ಹೋದರೂ ಅಷ್ಟು ದೂರವಾಗಿ ಹೋಗ್ತಾ ಇರ್ತಾರೆ. ನಾವೆಷ್ಟು ಸಹಿಸಿಕೊಂಡ್ರೂ ಅವ್ರನ್ನ ಮೇಲೆ ಬರ್ತಾ ಇರ್ತಾರೆ. ನಾವು ಹೋಗ್ತಾ ಇದ್ರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ವಾ ಅಂತ ನಮ್ಮನ್ನು ಹೀಯಾಳಿಸ್ತಾರೆ. ಹೌದು ದೇವಜನವೇ, ನಾವು ಒಳ್ಳೆಯತನದಲ್ಲಿ ಹೋಗುವಾಗ ಇಲ್ಲ ಸಲ್ಲದ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ನಮ್ಮ ಮೇಲೆ ಹೊರಿಸುತ್ತಾರೆ. ಸಿಕ್ಕಿತು ಬಕರ ಎಂದು ಹೇಳಿ, ಸಿಕ್ಕಿದರೂ ನಮಗೆ ಒಳ್ಳೆಯವರು ಅಂತ ಹೇಳಿ ನಮ್ಮನ್ನು ಉಪಯೋಗಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಿನ್ನ ವೈರಿ ಒಂದು ಮೈಲಿ ಬಾ ಅಂದರೆ ನೀನು ಎರಡು ಮೈಲಿ ಹೋಗು ಅಂತ ಹೇಳುತ್ತದೆ ಅಲ್ವಾ? ನೋಡಿ, ಇಲ್ಲಿ ವಾಕ್ಯ ಹೇಳುತ್ತದೆ, ಅವರು ಹಸಿದಿದ್ದರೆ ಊಟಕ್ಕೆ ಕೊಡು, ಬಾಯಾರಿದ್ರೆ ಕುಡಿಯುವುದಕ್ಕೆ ಕೊಡು. ಹೀಗೆ ಮಾಡುವುದರಿಂದ ಅವರ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಕೆಂಡಗಳೇನು ಮಾಡ್ತವೆ? ಖಂಡಿತ ಕೆಂಡ ಏನು ಮಾಡ್ತದೆ? ಬಿಸಿಯನ್ನು ಮುಟ್ಟಿಸ್ತದೆ, ಬೆಂಕಿಯನ್ನು ಹುಟ್ಟಿಸುತ್ತದೆ. ಅವರಿಗೆ ಒಂದಲ್ಲ ಒಂದು ದಿವಸ ಅದು ಖಂಡಿತವಾಗಿ ತಾವು ಮಾಡ್ತಾ ಇರುವಂಥದ್ದು ತಪ್ಪು, ಇವರ ಜೀವಿತ ನೋಡು, ಇವರ ಮಾತು ನೋಡು, ಇವರ ನಡವಳಿಕೆ ನೋಡು, ನಾನು ಕೂಡ ಹಿಂಗಿರ್ಬೇಕಲ್ವಾ ಅಂತ ಬದಲಾವಣೆ ನಮಗೆ ಬರುತ್ತದೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪೇತ್ರನು ಮೊದಲ ಪೇತ್ರನ ಪತ್ರಿಕೆ ಮೂರನೆಯ ಅಧ್ಯಾಯ ಒಂಬತ್ತನೆಯ ವಾಕ್ಯದಲ್ಲಿ ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ, ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ, ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ ಅಂತ ಹೇಳ್ತಾ ಇದೆ. ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದಬೇಕಾ? ನಿಮ್ಮ ಶತ್ರುಗಳು ಮಿತ್ರರಾಗಬೇಕಾ? ಆ ಕೆಟ್ಟತನವನ್ನು ನೀವು ಒಳ್ಳೆತನದಿಂದ ಸೋಲಿಸಬೇಕಾ? ನೋಡಿ, ಈ ಕಾರ್ಯಗಳನ್ನು ನೀವು ನಾನು ಮಾಡಬೇಕಂತೆ. ಅಪಕಾರಕ್ಕೆ ಅಪಕಾರ ಮಾಡುವುದಲ್ಲ, ನಿಂದೆಗೆ ನಿಂದೆ ಮಾಡುವುದಲ್ಲ, ಬದಲಾಗಿ ಅವರನ್ನು ಆಶೀರ್ವದಿಸಬೇಕಂತೆ. ನಾವು ಯಾವಾಗ ಈ ರೀತಿಯಾಗಿ ಶಪಿಸಿದವರನ್ನು ಆಶೀರ್ವದಿಸುತ್ತೇವೋ ಖಂಡಿತವಾಗಿ ನಮಗೆ ನಾವೇನಾಗುತ್ತೇವೆ ಅಂತ ಇಲ್ಲಿ ಹೇಳ್ತಾ ಇದೆ, ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಬಾಧ್ಯವಾಗಿ ಅಂತ ಏನಂದ್ರೆ ಗೊತ್ತಾ? ನಿರಂತರವಾಗಿ ಭವಿಷ್ಯಕ್ಕೆ ಬೇಕಾಗಿರುವಂಥ ದೈವಾಶೀರ್ವಾದವನ್ನು ನೀವು ಹೊಂದಿಕೊಳ್ಳುತ್ತೀರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪೇತ್ರನು ದುಡುಕು ಸ್ವಭಾವದವನು, ಪೇತ್ರನು ತಗ್ಗಿಸಿಕೊಳ್ಳುವವನಲ್ಲ. ನಿಮಗೆ ಗೊತ್ತೇ ಇದೆ, ಯೇಸು ಸ್ವಾಮಿಯನ್ನ ಹಿಡಿಯಲಿಕ್ಕೆ ಬಂದಾಗ ಪೇತ್ರನು ತನ್ನ ಚೀಲದಲ್ಲಿದ್ದಂಥ ಕತ್ತಿಯನ್ನು ತೆಗೆದು ಅಲ್ಲಿದ್ದಂಥ ಸೈನಿಕನ ಕಿವಿಯನ್ನು ಕತ್ತರಿಸಿದನು. ಅಂದರೆ ನನ್ನ ಸ್ವಾಮಿಯನ್ನು ಹಿಡಿಯಕ್ಕೆ ಬರ್ತೀರಾ, ನಿಮಗೆಷ್ಟು ಧೈರ್ಯ ನೋಡ್ರಿ ಏನು ಮಾಡ್ತೀನಿ ಅಂತ ಕತ್ತಿಯನ್ನು ತೆಗೆದು ಕಿವಿಯನ್ನು ಕತ್ತರಿಸಿಯೇ ಬಿಟ್ಟ ಅಲ್ವಾ? ಆದರೆ ಏನಾಯಿತು? ಯೇಸು ಸ್ವಾಮಿ ಹೇಳುತ್ತಾರೆ, ಪೇತ್ರ, ಇದು ಸರಿಯಾದದ್ದಲ್ಲ, ಕತ್ತಿಯನ್ನು ತೆಗೆದವನು ಕತ್ತಿಯಿಂದಲೇ ಸಾಯಬೇಕಾಗ್ತದೆ, ಕತ್ತಿಯನ್ನು ಒಳಗಡೆ ಹಾಕು ಎಂದು ಹೇಳಿ ಯೇಸು ಸ್ವಾಮಿ ತನ್ನನ್ನು ಹಿಡಿದವ ಹಿಡಿಯಕ್ಕೆ ಬಂದವರನ್ನ, ತನ್ನನ್ನು ನೋಯಿಸಲಿಕ್ಕೆ ಬಂದವರನ್ನ, ತನ್ನನ್ನು ಶಿ ಇದೇನೋ ಶಿಕ್ಷೆಗೆ ಒಳಪಡಿಸಬೇಕೆಂದು ಬಂದವರನ್ನ, ಶತ್ರುವಾಗಿರುವಂಥವರನ್ನ ಮುಟ್ಟಿ ಸೌಖ್ಯ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇದೇ ಪರಿಸ್ಥಿತಿಯಲ್ಲಿದ್ದ ಪೇತ್ರನು ಬರೆಯುತ್ತಾ ಇದ್ದಾನೆ, ಬೇರೆಯವರಲ್ಲ. ದ್ವೇಷಪೂರಿತವಾಗಿ ಹಲ್ಲಿಗೆ ಹಲ್ಲು, ಕಲ್ಲಿಗೆ ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಏಟಿಗೆ ಏಟು, ಮಾತಿಗೆ ಮಾತು, ನಿಂದೆಗೆ ನಿಂದೆ, ಅವಮಾನಕ್ಕೆ ಅವಮಾನ ಎಂದು ಕಾಯುತ್ತಿದ್ದಂಥ ಪೇತ್ರನು ಈ ದಿನ ಈ ಮಾತನ್ನು ಹೇಳ್ತಾ ಇದ್ದಾನೆ. ಅದು ಅಲ್ಲ, ಅಪಕಾರಕ್ಕೆ ಅಪಕಾರ ಅಲ್ಲ, ನಿಂದೆಗೆ ನಿಂದೆ ಅಲ್ಲ, ಬದಲಾಗಿ ಆಶೀರ್ವದಿಸಿರಿ ಎಂದು ಬದಲಾವಣೆಯ ಮಾತುಗಳನ್ನು ಹೇಳುತ್ತಾ ಇದ್ದಾನೆ. ಅದಕ್ಕೆ ಹೇಳ್ತೇನೆ, ಇದಕ್ಕಾಗಿಯೇ ದೇವರು ನಿಮ್ಮನ್ನು ಕರೆದನಲ್ಲ, ಹೀಗೆ ಮಾಡಿದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಹೀಗೆ ಮಾಡಿದರೆ ನಿಮ್ಮ ಶತ್ರುಗಳು ಮಿತ್ರರಾಗುವರು. ಹೀಗೆ ಮಾಡಿದರೆ ನಿಮ್ಮ ಶತ್ರುಗಳ, ಕೆಟ್ಟವರ, ನಿಮಗೆ ವಿರೋಧಿಗಳ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಆಮೇನ್. ಹೀಗೆ ಮಾಡಬೇಕು. ಹೇಗೆ ಮಾಡಬೇಕು? ಅಪಕಾರಕ್ಕೆ ಅಪಕಾರ ಮಾಡಿ, ನಿಂದೆಗೆ ನಿಂದೆ ಮಾಡಿ, ಮಾತಿಗೆ ಮಾತು ಹೇಳಿ, ಏಟಿಗೆ ಏಟು ಕೊಟ್ಟು, ವಿರೋಧಕ್ಕೆ ವಿರೋಧ ಮಾಡಿ, ಕೆಟ್ಟದಕ್ಕೆ ಕೆಟ್ಟದ್ದು ಮಾಡಿ ಅಲ್ಲ. ಬದಲಾಗಿ ನಾವು ವಿರುದ್ಧವಾಗಿ ಮಾಡಿ ಒಳ್ಳೆಯದನ್ನು ಮಾಡುವಾಗ ದೇವರು ಹೇಳುತ್ತಾನೆ, ಹೀಗೆ ಮಾಡಿದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುತ್ತೀರಿ. ಆಮೇನ್. ದೇವಜನವೇ, ಆಶೀರ್ವಾದವನ್ನು ಬಾಧಿ ಬಾಧ್ಯವಾಗಿ ಹೊಂದಬೇಕಾದರೆ ಸುಲಭ ಅಲ್ಲ. ಹೋರಾಟ ಇದೆ, ತಾಳ್ಮೆ ಇರಬೇಕು, ಕ್ಷಮೆ ಇರಬೇಕು, ಪ್ರೀತಿ ಇರಬೇಕು, ತಗ್ಗಿಸಿಕೊಳ್ಳುವುದಿರಬೇಕು. ಇದೆಲ್ಲವನ್ನ ಮಾಡಿದರೆ ಮಾತ್ರನೇ ಆಶೀರ್ವಾದಕ್ಕೆ ಬಾಧ್ಯರಾಗುತ್ತೇವೆ. ದೇವಜನವೇ, ಇವತ್ತು ನೀವು ನಾನು ಸ್ವಾಮಿಯ ಮಕ್ಕಳು, ದೇವರ ಮಕ್ಕಳು. ನಮಗೆ ಕೋಪ ದ್ವೇಷಗಳು ಬೇಡ, ಬದಲಾಗಿ ಪ್ರೀತಿ, ಐಕ್ಯತೆ, ಅನ್ಯೋನ್ಯತೆಗಳು, ಕ್ಷಮಿಸುವಿಕೆಗಳು ಬೇಕು. ಸುಲಭ ಅಲ್ಲ, ನನ್ನ ಜೊತೆನೂ ಅದು ಸುಲಭ ಅಲ್ಲ. ಏನೋ ಸೇವಕರು ಹೇಳ್ತಾ ಇದ್ದಾರೆ, ಇವರು ಹಂಗೆ ದೈವ ಪ್ರೇರಿತರೇನೋ ಅಲ್ಲ. ಕೋಪ ಎಲ್ಲರಿಗೂ ಬರ್ತದೆ, ಬೇಗನೆ ತಪ್ಪು ತೀರ್ಮಾನ ತಗೊಳ್ತೀವಿ, ಕೆಟ್ಟ ಮಾತುಗಳನ್ನೋದಕ್ಕೆ ಪ್ರಾರಂಭಿಸ್ತೇವೆ, ಎಷ್ಟು ನೀವೆಷ್ಟು ನಾನೆಷ್ಟು ಅಂತ ನಿಂತುಕೊಳ್ಳುತ್ತೇವೆ. ಆದರೆ ಒಂದು ವೇಳೆ ಆಮೇಲೆ ಆದರೂ ನಾವು ಮಾಡಿದ ತಪ್ಪು ಎಂದು ಅರಿವಾದ ಮೇಲೆ ನಾವು ಅದನ್ನು ಬಿಟ್ಟು ಬಿಟ್ಟು ಸರಿಪಡಿಸಿಕೊಳ್ಳಬೇಕು, ನಾವು ಬದಲಾವಣೆ ಆಗಬೇಕು. ಆಗ ಒಂದಲ್ಲ ಒಂದು ದಿವಸ ನಿಮ್ಮ ಶತ್ರುಗಳು ಖಂಡಿತವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ನಿಮ್ಮ ನೀವು ಆಶೀರ್ವಾದ ನಿಧಿಯಾಗಿ ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ ಅಂತ ದೇವರು ವಾಕ್ಯ ಹೇಳುತ್ತಾ ಇದೆ. ಲೂಕನು ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ಇಪ್ಪತ್ತ ಏಳರಿಂದ ಇರುವಂಥ ವಚನಗಳಲ್ಲಿ, ಕೇಳುವವರಾದ ನಿಮಗೆ ನಾನು ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಾಗೆ ಮಾಡುವವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ ಮಾಡಿರಿ, ನಿಮ್ಮನ್ನು ಬೈಯುವವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಿರಿ. ನಿನ್ನನ್ನು ಕೆನ್ನೆಯ ಮೇಲೆ ಬಡಿದವನಿಗೆ ಮತ್ತೊಂದು ಕೆನ್ನೆಯನ್ನು ತಿರುಗಿಸು, ನಿನ್ನ ಮೇಲಂಗಿಯನ್ನು ಕಸಿಕೊಳ್ಳುವವನಿಗೆ ಒಳಂಗಿಯನ್ನು ತೈಲಿ ತಡೆಯಬೇಡ. ನಿನ್ನನ್ನು ಬೇಡುವವರೆಲ್ಲರಿಗೆ ಕೊಡು, ನಿನ್ನ ಸ್ವತ್ತು ಕಸಿಕೊಳ್ಳುವವನನ್ನು ಹಿಂದಕ್ಕೆ ಕೊಡೆಂದು ಕೇಳಬೇಡ. ಈ ಮಾತಂತೂ ಭಯಂಕರ ಕಷ್ಟ, ಸಾಧ್ಯನೇ ಇಲ್ಲಪ್ಪ, ನಿಜವಾಗಿ ಸಾಧ್ಯ ಇಲ್ಲ, ನನಗಂತೂ ಸಾಧ್ಯ ಇಲ್ಲ. ಆದರೆ ದೇವರು ಅಸಾಧ್ಯವಾದದ್ದನ್ನು ಮಾಡಲಿಕ್ಕೆ ಶಕ್ತಿ ಕೊಡ್ತಾರೆ. ನಿಜವಾಗಿ ನಾನು ಹೇಳ್ತಾ ಇದ್ದೇನೆ, ಈ ಮಾತುಗಳು ಮಾಡೋಕ್ಕಾಗುತ್ತಾ?
ನೀವೇ ಹೇಳಿ, ಆಗುತ್ತಾ? ಅಲ್ಪರಾದ ನಮ್ಮ ಕೈಯಲ್ಲಿ ವೈರಿಗಳನ್ನು ಪ್ರೀತಿಸ್ಬೇಕಂತೆ. ಅಯ್ಯೋ, ಒಂದೇ ಮನೆಯಲ್ಲಿರುವ ಗಂಡನನ್ನು, ಹೆಂಡತಿಯನ್ನು, ತಂಗಿ, ಅಕ್ಕ, ಅಣ್ಣನನ್ನು, ತಂದೆ ತಾಯಿಗಳನ್ನು ಪ್ರೀತಿಸೋದಕ್ಕೆ ಆಗೋದಿಲ್ವೇ ಅಲ್ವಾ? ಅತ್ತೆಯನ್ನು ಪ್ರೀತಿಸೋಕ್ಕಾಗಲ್ಲ, ಸೊಸೆಯನ್ನು ಪ್ರೀತಿಸೋಕ್ಕಾಗಲ್ಲ, ಅಕ್ಕಪಕ್ಕದ ಮನೆಯವ್ರನ್ನ ಪ್ರೀತಿಸೋಕ್ಕಾಗಲ್ಲ. ಶತ್ರುಗಳು ಎಲ್ಲಿದ್ದಾರಂದರೆ, ಆ ಶತ್ರುಗಳು ಎಲ್ಲಿದ್ದಾರಂದರೆ ಪಕ್ಕದಲ್ಲೇ ಇದ್ದಾರೆ ಅಂತ ಹೇಳ್ತಾರೆ ಅದಲ್ವಾ? ದೂರದಲ್ಲಿ ಎಲ್ಲೂ ಇರಲ್ಲ, ದೂರದಲ್ಲಿ ಎಲ್ಲೂ ಇರೋದಿಲ್ಲ, ನಮ್ಮ ಪಕ್ಕದಲ್ಲೇ ಇದ್ದಾರೆ. ನಮ್ಮ ದ್ರೋಹಿಗಳು, ವಿರೋಧಿಗಳು, ತೊಂದರೆ ಕೊಡೋರು ಪಕ್ಕದಲ್ಲೇ ಇರ್ತಾರೆ. ಇಂಥವ್ರನ್ನ ಹೇಳ್ತಾ ಇದ್ದಾನೆ, ಹಾಗೆ ಮಾಡ್ತಾ ಇದ್ದಾರಾ, ಉಪಕಾರ ಮಾಡ್ರಿ. ದೇವರ ಆಲೋಚನೆಗಳನ್ನು ನೋಡ್ರಿ, ಶಪಿಸುವವರನ್ನ ಆಶೀರ್ವಾದ ಮಾಡ್ರಿ ಅಂತ ಹೇಳ್ತದೆ ದೇವರ ವಾಕ್ಯ. ಸುಲಭ ಅಲ್ಲ. ಅವ್ರು ನಿಮ್ಮನ್ನು ಬೈತಾ ಇದ್ರೆ God bless you, God bless you ಅಂತ ಹೇಳೋಕ್ಕಾಗುತ್ತಾ? ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಅಂತ ಹೇಳೋಕ್ಕಾಗುತ್ತಾ? ನಿಂತುಕೊಂಡು ನೋಡ್ಕೊಂಡಿರೋಕ್ಕೆ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ. ಅವ್ರು ಬೈತಾ ಇದ್ದಾರೆ, ಸುಮ್ಮನೆ ಹೆಂಗಿರೋದು? ಉಪ್ಪು ಖಾರ ತಿಂದವರಾದರೆ ನಾವು ಸುಮ್ಮನೆ ಇರ್ತೀವ? ಅವ್ರಿಗೊಂದು ನಾಲ್ಕು ಮಾತು ಕೊಡ್ದಿರ, ನಾಲ್ಕು ಏಟು ಕೊಡ್ದಿರ, ಸುಮ್ಮನೆ ನೋಡ್ಕೊಂಡು ಬಂದಿದ್ದೀರಲ್ವಾ ಅಂತ ಹೇಳ್ಬಿಡ್ತಾರೆ. ದೇವ್ರ ವಾಕ್ಯ ಹೇಳ್ತದೆ, ನೀವು ಶಪಿಸಬೇಡ್ರಿ, ಬೈಯುವವರಿಗೋಸ್ಕರ ಪ್ರಾರ್ಥಿಸಿರಿ ಅಂತ ಹೇಳ್ತದೆ. ಕೆನ್ನೆಯ ಮೇಲೆ ಬಡಿದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ ಹೇಳ್ತಾರೆ. ಯೇಸುಸ್ವಾಮಿ ಮಾಡಿದರು ಅದನ್ನು. ಯೇಸುಸ್ವಾಮಿ ಬರೀ ಬೋಧಿಸಲಿಲ್ಲ, ಆತನು ಮಾಡಿದರು. ಅವನನ್ನು ಬೆತ್ತವನ್ನು ತೆಗೆದುಕೊಂಡು ಒಡೆದಾಗಲೂ ಏನು ಹೇಳಲಿಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಟ್ಟ ಕುರಿಯಂತೆ ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನೆ ಇದ್ದರು. ನಾವಾಗಿದ್ದರೆ ಅಯ್ಯಯ್ಯೋ, ಚಾನ್ಸೇ ಇಲ್ಲ. ದೇವಜನವೇ, ಅದಕ್ಕೆ ಹೇಳೋದು, ಯಾವಾಗ ಯೇಸು ಸ್ವಾಮಿ ಆ ರೀತಿಯಾಗಿ ಎಲ್ಲವನ್ನು ಸಹಿಸಿಕೊಂಡು, ನೋಡಲ್ಲಿ ಹೇಳ್ತದೆ, ಮೇಲಂಗಿಯನ್ನು ಕಸಕೊಳ್ಳುವವನಿಗೆ ಒಳಂಗಿಯನ್ನು ತಡೆಯಬೇಡ. ಯೇಸು ಸ್ವಾಮಿಯ ಮೇಲಂಗಿಯನ್ನು ತೆಗೆದರು, ಒಳಂಗಿಯನ್ನು ತೆಗೆಯುವವರೆಗೂ ತುಂಬ ಒಳ ಎಲ್ಲ ಪೂರ್ತಿ ಬಟ್ಟೆ ಬಿಚ್ಚಿದರು, ಸ್ವಲ್ಪ ಬಟ್ಟೆಯನ್ನು ಬಿಟ್ಟು, ಅಂದರೆ ಒಂದು ಅವಮಾನ ಚೀಟು ಹಾಕಿದರು ಬಟ್ಟೆಗೆ. ಅದೆಲ್ಲ ಪ್ರವಾದನೆಯಲ್ಲಿ ಇದ್ದಿದ್ದರಿಂದ ಅದೆಲ್ಲ ನಡೆಯಲ್ಪಟ್ಟಿತ್ತು. ಈ ದಿನ ದೇವಜನವೇ, ನೀವು ಬೇರೆಯವರಿಗೆ ಆಶೀರ್ವಾದ ನಿಧಿಯಾಗಿರಬೇಕಾದ್ರೆ ಈ ವಾಕ್ಯಾನುಸಾರ ನೂರು ಪರ್ಸೆಂಟ್ ನಾವು ನಡೆಯೋಕ್ಕಾಗದೇ ಇರ್ಬೋದು. ಅಟ್ಲೀಸ್ಟ್ ನಾವು ನೈಂಟಿ ನೈನ್ ಪರ್ಸೆಂಟ್ ಟ್ರೈ ಮಾಡಿದ್ರೆ, ಪ್ರಯತ್ನ ಮಾಡಿದರೆ ದೇವರ ವಾಕ್ಯ ಸುಳ್ಳಾಗೋದಿಲ್ಲ. ದೇವರ ವಾಕ್ಯ ಹೇಳುತ್ತದೆ, ಹೀಗೆ ನೀವು ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಎಷ್ಟೋ ಜನರು ಶತ್ರುಗಳನ್ನು ಪ್ರೀತಿಸಿ ಯೇಸುಸ್ವಾಮಿ ಕ್ಷಮಿಸಿ ಅವ್ರನ್ನ, ತಂದೆಯೇ ಇವ್ರು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇವ್ರನ್ನ ಕ್ಷಮಿಸು ಎಂದು ಯೇಸುಸ್ವಾಮಿ ಹೇಳಿದರು. ಎಂಥ ದೊಡ್ಡ ಮನಸ್ಸಲ್ವ ಯೇಸುಸ್ವಾಮಿಗೆ. ಇಂಥ ದೊಡ್ಡ ಮನಸ್ಸು ಭೂಮಿಯ ಮೇಲೆ ಯಾರಿಗೂ ಇರಲಿಕ್ಕಿಲ್ಲ. ಯೇಸುಸ್ವಾಮಿ ಅಂಥ ದೊಡ್ಡ ಕಾರ್ಯವನ್ನು ಮಾಡಿದರು. ಪ್ರಿಯಜನವೇ, ಜ್ಞಾನೋಕ್ತಿಗಳಲ್ಲಿ ಒಂದು ಮಾತಿದೆ. ಜ್ಞಾನೋಕ್ತಿಗಳ ಗ್ರಂಥ ಹದಿನಾರನೇ ಅಧ್ಯಾಯ ಮೂವತ್ತೆರಡು ಮೂವತ್ತ್ಮೂರರಲ್ಲಿ, ದೀರ್ಘ ಶಾಂತನು ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತ ಬಲಿಷ್ಠ. ಉಡಿಯಲ್ಲಿ ಚೀಟು ಹಾಕಬಹುದು, ಆದರೆ ಅದರ ತೀರ್ಪು ಯೆಹೋವನದೇ ಎಂದು ಹೇಳುತ್ತಾ ಇದೆ. ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠನಂತೆ. ಆಮೇನ್, ಆಮೇನ್, ಆಮೇನ್. ದೀರ್ಘಶಾಂತನು. ಮೊನ್ನೆ ಯಾವುದೋ ಒಂದು ಜಸ್ಟ್ ಒಂದು ವಿಡಿಯೋ ನೋಡಿದೆ. ಒಬ್ಬ ವ್ಯಕ್ತಿ ಒಂದು ಸ್ಟೇಡಿಯಮ್ಮಲ್ಲಿ ತುಂಬ ಕೈ ತೋರಿಸಿ ನೀನೇನು, ನೀನೆಷ್ಟು, ನೀನ್ಯಾವನು ಅಂತ ಹೇಳಿ ತುಂಬ ಜಗಳ ಮಾಡ್ತಾ ಇರ್ತಾನೆ. ಆದರೆ ಕ್ಯಾಮ್ರಾಮ್ಯಾನು ಆ ವ್ಯಕ್ತಿಯನ್ನು, ವಿರುದ್ಧವಾದ ವ್ಯಕ್ತಿ, ಆಯಿತು ಸರ್, ಆಯಿತು, ಓಕೆ ಓಕೆ, ಸಮಾಧಾನ ಸರ್, ಆಯಿತು, ಬಿಡಿ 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 ಅಂದ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಈ ಸಮಾಧಾನವಾಗಿದ್ದವನು ಯಾರಿದ್ದಾನಲ್ವಾ, ಅವನು ಆ್ಯಕ್ಚುಲಿ ಕಿಕ್ ಬಾಕ್ಸರ್. ಇದುವರೆಗೂ ಅವನು ಒಂದು ಪಂದ್ಯವನ್ನು ಕೂಡ ಸೋತಿಲ್ಲಂತೆ. ಅಂಥವನಿಗೆ ಕಿಕ್ ಬಾಕ್ಸಿಂಗಲ್ಲಿ ಇನ್ನೊಬ್ಬನ್ನು ಒಡೆಯೋದು ಸುಲಭ ಅಲ್ಲ, ಸುಲಭನೇ, ತುಂಬ ಕಷ್ಟ ಏನಲ್ಲ. ಯಾಕೆಂದರೆ ಇದುವರೆಗೂ ಅವನು ಒಂದು ಮ್ಯಾಚ್ ಕೂಡ ಸೋತಿಲ್ಲ. ಆದರೆ ಗೆಲ್ಲುವುದು ಮುಖ್ಯ ಅಲ್ಲ, ಎಲ್ಲಿ ಗೆಲ್ಲಬೇಕು ಮುಖ್ಯ, ಎಲ್ಲಿ ತಗ್ಗಬೇಕು ಅನ್ನೋದು ಮುಖ್ಯ. ಅವನು ಹಾಗೆಯೇ ತಗ್ಗಿಸಿಕೊಂಡು ಹೋದ. ಅದೇ ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠ. ಶೂರನು ಅಂತ ತೋರಿಸ್ಕೊಂಡು ಬಚ್ಚ ಬಟ್ಟೆ ಹರಿದಾಕ್ಬಿಟ್ಟು ನಾನು ಹಾಗೆ ಹೀಗೆ ಅಂತ ತೋರಿಸ್ಕೊಳ್ಳೋದಲ್ಲ, ದೀರ್ಘಶಾಂತಿಯಿಂದಿರುವುದು. ಅವ್ರು ಏನೇ ಬೇರೆಯವರು ಮಾಡ್ತಾ ಇದ್ರು ಕುಟುಂಬದಲ್ಲಿ ಅಷ್ಟೇನೆ, ನಾವು ತಾಳ್ಮೆ, ಪ್ರೀತಿ, ದೀರ್ಘಶಾಂತಿಯಿಂದ ಇದ್ದರೇನೆ ಕುಟುಂಬವನ್ನು ಕಟ್ಕೊಳ್ಳಿಕ್ಕಾಗುತ್ತೆ. ಅವ್ರು ಕೆಟ್ಟವರು, ನಿಮ್ಮ ವಿರೋಧಿಗಳು ಅಂದರೆ ಯಾರು ವಿರೋಧಿಗಳು? ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಕ್ಕಪಕ್ಕದವರು, ಕೆಲಸದ ಜಾಗದಲ್ಲಿ, ನಿಮ್ಮ ಜೀವಿತದಲ್ಲಿ ಎಲ್ಲಿ ಕೆಟ್ಟವರು ಇರ್ಬೋದು. ದೇವ್ರ ವಾಕ್ಯ ಹೇಳುತ್ತದೆ, ನೀವು ಹೀಗೆ ಮಾಡಿದರೆ ನಿಮಗೆ ಆಶೀರ್ವಾದವನ್ನು ದೇವರು ಬಾಧ್ಯವಾಗಿ ಕೊಡುವನೆಂಬುದಾಗಿ. ಹಾಗಾದರೆ ನಾವು ಬಾಧ್ಯವಾಗಿ ಹೊಂದಲಿಕ್ಕೆ ಸಿದ್ಧ ಇದ್ದೇವಾ? ಸ್ವಾಮಿಗೆ ಕೇಳೋಣ, ಅಪ್ಪ ನಾನು ತುಂಬ ಹೋರಾಟಗಳಲ್ಲಿದ್ದೇನೆ, ನನ್ನ ಸುತ್ತಲಿರುವಂಥವರು ಶತ್ರುಗಳೇ ದೇವರೇ, ಅಪ್ಪ ಏನು ಮಾಡಬೇಕು, ಎಷ್ಟು ಕ್ಷಮಿಸೋದು, ಎಷ್ಟು ಪ್ರೀತಿಸೋದು, ಎಷ್ಟು ತಗ್ಗಿಸ್ಕೊಳ್ಳೋದು, ಮೇಲೆ ಮೇಲೆ ಬರ್ತಾರೆ, ಮೇಲೆ ಮೇಲೆ ಬರ್ತಾರಪ್ಪ, ಎಷ್ಟು ಸಾರಿ ಕ್ಷಮಿಸಬೇಕಪ್ಪ ದೇವರೇ. ಈಗ ನಾವು ನೋಡುವಾಗ ನಿನ್ನ ವಾಕ್ಯವು ಹೇಳುವುದೇ ಬೇರೆಯಪ್ಪ. ದಯಮಾಡಿ ನಿನ್ನ ವಾಕ್ಯಾನುಸಾರವಾಗಿ ನಡೆಯುವುದಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಕೊಡು ಸ್ವಾಮಿ. ನೀವು ನಮಗೆ ಆಶೀರ್ವಾದವನ್ನು ಬಾಧ್ಯವನ್ನಾಗಿ ಬಾಧ್ಯವನ್ನಾಗಿ ಕೊಡುತ್ತೀರೆಂದು ಹೇಳಿದ್ದೀರಿ. ಆದರೆ ಅದನ್ನು ನಡ್ಕೊಳ್ಳುವುದು ಸುಲಭವಾದ ಕಾರ್ಯ ಅಲ್ಲ. ಆದರೂ ದೇವರೇ, ಯಾರೆಲ್ಲ ಬಂದು ನಿಮ್ಮ ಪಾದದಲ್ಲಿ ನಿಂತು, ಅಪ್ಪ ನನಗೆ ತಾಳ್ಮೆ ಕೊಡು, ದೀರ್ಘ ಶಾಂತಿಯನ್ನು ಕೊಡು, ನಾನು ನನ್ನ ಗಂಡನ ಕಿರಿಕಿರಿ ಮಾಡಲಿ, ಮಕ್ಕಳ ಕಿರಿಕಿರಿ ಮಾಡಲಿ, ಕೆಲಸದ ಹತ್ರ ತೊಂದರೆ ಮಾಡಲಿ, ಏನೇ ಮಾಡಲಿ, ಅವರು ಕಿರಿಕಿರಿ ಮಾಡಿದಷ್ಟು ನಾನು ಶಾಂತವಾಗಿರುವುದಕ್ಕೆ, ದೀರ್ಘ ಶಾಂತಿಯಿಂದಿರುವುದಕ್ಕೆ ಸಹಾಯ ಮಾಡಿಕೊಡು. ಆಗ ಖಂಡಿತ ಒಂದು ದಿವಸ ಅವರ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಅವರು ಅರ್ಥ ಮಾಡಿಕೊಳ್ಳುತ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಇವರು ಎಷ್ಟು ದೀರ್ಘ ಶಾಂತರು ಎಂಬುದಾಗಿ. ಯೇಸುವೆ, ಈ ದಿನ ಆ ರೀತಿಯಾಗಿ ತಗ್ಗಿಸಿಕೊಂಡು ಒಪ್ಪಿಸಿಕೊಟ್ಟು ದೇವರೇ ಇರಲಿ ಅಂತ ಬಂದದ್ದಕ್ಕಾಗಿ ಅನೇಕ ವಿರೋಧಗಳು, ತೊಂದರೆಗಳು, ಪ್ರಯಾಸಗಳು ಬರ್ತಾ ಇದ್ದಾವೆ. ನಜರೇತಿನ ಯೇಸುವಿನ ನಾಮದಲ್ಲಿ ಇವತ್ತು ಈ ಸಹೋದರಿಯನ್ನು ಸಹೋದರನನ್ನು ಕರುಣಿಸು. ಕಿರಿಕಿರಿಗಳ ಅಪದೇವರೇ, ಯಾವಾಗಲೂ ರೇಗಿಸುವ, ನೋಯಿಸುವ, ಅವಮಾನಪಡಿಸುವ, ನಿಂದಿಸುವ, ಜಗಳ ಮಾಡುವ, ಅಪಕಾರ ಮಾಡುವ ಕರ್ತನೆ ಈ ವ್ಯಕ್ತಿಗಳ ವಿರುದ್ಧವಾಗಿ ನಿಲ್ಲಲಿಕ್ಕೂ ಆಗಲ್ಲ, ವಿರೋಧಿಸಲಿಕ್ಕಾಗಲ್ಲ, ಅಪ ಅವನ್ನು ಕ್ಷಮಿಸಲಿಕ್ಕೂ ಆಗಲ್ಲ, ಪ್ರೀತಿಸಲಿಕ್ಕೂ ಆಗಲ್ಲ. ಆದರೆ ಕರ್ತನೆ, ನೀವು ಹೇಳ್ತೀರಾ ಇದನ್ನು ಮಾಡಿದರೇನೆ ಹೌದಪ್ಪ, ಪೇತ್ರನಿಗೆ ನೀವು ಹೇಳಿದ ಹಾಗೆ ಪೇತ್ರ ಶತ್ರುಗಳನ್ನು ಪ್ರೀತಿಸಬೇಕು, ವೈರಿಗಳ ಸಿದ್ದರೆ ಕೊಡಬೇಕು, ನಾವು ತಗ್ಗಿಸ್ಕೊಳ್ಬೇಕು, ಅದರ ಬದಲು ಈ ರೀತಿಯಾಗಿ ವಿರೋಧ ಮಾಡಿದರೆ ಏನು ಸಿಗುವುದಿಲ್ಲ ಎಂದು ಹೇಳಿದಾಗ ಅಪ್ಪ ಪೇತ್ರ ಭಕ್ತನು ದೇವರೇ ಅದನ್ನು ಬರೆಯುತ್ತಾ ಅಪಕಾರಕ್ಕೆ ಅಪಕಾರ ಮಾಡಬಾರದು, ನಿಂದೆಗೆ ನಿಂದೆ ಮಾಡುವುದರ ಬದಲಾಗಿ ಪ್ರಾರ್ಥಿಸಬೇಕೆಂದು ಹೇಳುತ್ತಾ ಇದ್ದಾನೆ. ನಿನಗೆ ಸ್ತೋತ್ರ. ಹಾಗಾದರೆ ಅಂತಹ ಸ್ವಭಾವ, ತಗ್ಗಿಸಿಕೊಳ್ಳುವ ಸ್ವಭಾವ, ಕ್ಷಮಿಸುವ ಸ್ವಭಾವ, ದೀರ್ಘ ಶಾಂತಿಯಿಂದಿರುವ ಸ್ವಭಾವ ಇಲ್ಲಿರುವ ಒಬ್ಬೊಬ್ಬರಿಗೂ, ಪ್ರಾರ್ಥನೆಯನ್ನು ಕೇಳುತ್ತಿರುವ ಒಬ್ಬೊಬ್ಬರಿಗೂ ಕೊಡಪ್ಪ. ಏನೇ ಪರಿಸ್ಥಿತಿಗಳು ತಾರುಮಾರಾದರೂ, ಸೋಲುಗಳಾದರೂ, ನಷ್ಟಗಳಾದರೂ, ಮೋಸ ಆದಂಥ ಸ್ಥಿತಿಗಳಿದ್ದರೂ ಶಪಿಸುವುದು, ವಿರೋಧಿಸುವುದು, ಕೆಟ್ಟದ್ದನ್ನು ಮಾಡುವುದು ಮಾಡದೆ ನಾವು ಕೆಟ್ಟತನವನ್ನು ಒಳ್ಳೆಯತನದಿಂದ ಸೋಲಿಸಬೇಕೆಂದು ನಿನ್ನ ವಾಕ್ಯವೇ ಹೇಳಿದ ಹಾಗೆ ನಾವು ನಡ್ಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಎಸ್ ಎಸ್ ಎಲ್ ಸಿ ಮಕ್ಕಳು, ಪಿ ಯು ಸಿ ಮಕ್ಕಳು ಮತ್ತು ಬೇರೆ ಮಕ್ಕಳ ಎಕ್ಸಾಮ್ಸ್ಗಾಗಿ ಪ್ರಾರ್ಥಿಸ್ತೇವೆ. ಯೌವನ ಮಕ್ಕಳ ಜಾಬ್ಗಾಗಿ, ಮದುವೆಗಾಗಿ, ಗರ್ಭಫಲಕ್ಕಾಗಿ ಪ್ರಾರ್ಥಿಸ್ತೇವೆ. ವೃದ್ಧರ ಮತ್ತು ಅವ ಅನಾರೋಗ್ಯಗಳಿಗೆ ಆರೋಗ್ಯವನ್ನು ಕೊಡು, ಸಾಲಬಾಧೆಯಿಂದ ಬಿಡುಗಡೆ ಮಾಡು, ದಿನವೆಲ್ಲ ಜೊತೆಯಲ್ಲಿರಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, shalom. Praise the Lord Jesus.